ನಮಸ್ತೆ ಬಂಧುಗಳೇ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ಇಲ್ಲೆಲ್ಲ ಪಾರ್ಥೇನಿಯಂ ಗಿಡಗಳು ಬೆಳ್ಕೊಂಡಿದೆ. ಇದನ್ನೆಲ್ಲ ಸಂಪೂರ್ಣವಾಗಿ ತೆರವುಗೊಳಿಸ್ತಿದ್ದಾರೆ. ಸೊ ನಾವು ಯಾಕೆ ಈ ಒಂದು ವಿಡಿಯೋಗಳನ್ನು ಪ್ರಸಾರ ಮಾಡ್ತೀವಿ ಅಂದರೆ, ಸೊ ಕೆಲವರಿಗೆ ಗೊತ್ತಾಗಲ್ಲ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ಎಲ್ಲೆಲ್ಲಿ ಆ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತದೆ, ಸ್ವಚ್ಛತೆ ಕಾರ್ಯಕ್ರಮಗಳು ಎಲ್ಲೆಲ್ಲಿ ಕಾರ್ಯವೈಖರಿಗಳನ್ನು ನಿರ್ವಹಿಸ್ತದೆ, ಇದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ. ಈ ಹಿಂದೆ ನಮ್ಮ ತಾಳಬೆಟ್ಟದ ಒಂದು ಏನೋ ಸ್ವಚ್ಛತೆ ಅಂದರೆ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳ ತೆರವುಗೊಳಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ ಪೌರ ಕಾರ್ಮಿಕರು ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಸ್ವಚ್ಛತೆ ಕಾರ್ಯಕ್ರಮವನ್ನು ನಿರ್ವಹಿಸಿದಲ್ಲಿ ಯಶಸ್ವಿಯಾಗಿದ್ದರು. ಅದರಂತೆಯೇ ಇಂದು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಎಲ್ಲೆಲ್ಲಿ ಪಾರ್ಥೇನಿಯಂ ಸಸ್ಯ ಇರ್ಬೋದು ಮತ್ತು ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದರ ಸಂಬಂಧಿತ ಪೌರ ಕಾರ್ಮಿಕರ ಮೇಸ್ತ್ರಿ ಅವರು ಅವರ ಒಂದು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ಕಾರ ಸರ್, ನಾವು ನಮ್ಮ ಹೆಸರು ರಾಜು ಅಂತ, ಪೌರ ಕಾರ್ಮಿಕರ ಮೇಸ್ತ್ರಿ. ನಮ್ಮ ರಘು ಸಾಹೇಬರು ಬಂದ ಮೇಲೆ ಎಲ್ಲ ಕಡೆಯೂ ಕ್ಲೀನೆಸ್ ಚೆನ್ನಾಗಿದೆ. ಮತ್ತು ಅಂತರಂಗಕ್ಕೆ ನೀರು, ಭಕ್ತಾದಿಗಳು ಸ್ನಾನ ಮಾಡೋ ನೀರು ವಾರಕ್ಕೆ ಎರಡು ಸತಿ, ಒಂದು ಸತಿ ಎರಡು ಸತಿ ಬಿಡಿಸ್ತಾರೆ. ಅದು ಬಿಟ್ಟು ಕುಡಿಯೋ ನೀರುಗಳು ಎಲ್ಲ ಕಡೆಯೂ ಬ್ಲೀಚಿಂಗ್ ಹಾಕಿ ಅಲಾಮ್ ಹಾಕಿ ರೆಡಿ ಮಾಡ್ತಾಯಿದ್ದಾರೆ. ಅದು ಬಿಟ್ಟು ಭಕ್ತಾದಿಗಳಿಗೆ ಮಡಿಕೆಯಲ್ಲಿ ನೀರು ಮಡಗಿ ಕೂಲ್ಡಾಗಿ ನೀರು ಕೊಡ್ತಾರೆ. ದಾಸವಾಳ ಊಟ ಇಷ್ಟು ವರ್ಷಕ್ಕಿಂತ ಇವಾಗ ಊಟ ತಿಂಡಿ ತಿಂಡಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅವರೇ ಗುದ್ದ ಹೋಗಿ ನಿಂತ್ಕೊಂಡು ಬಡಿಸ್ತಾರೆ.
ಅವರೇ ಬಡಿಸ್ತಾರೆ, ಹೌದು
ಮತ್ತು ಅಡುಗೆ ಮನೇಲಿ ಹೋಗಿ ನೀವು ಬೆಳಿಗ್ಗೆ ಮೂರು ಬೆಳಗಿನ ಜಾವ ಮೂರು ಗಂಟೆ ಬಂದು ನಡ್ಕೊಂಬರ್ತಾರೆ, ಕಾರಲ್ಲೂ ಬರಲ್ಲ ಅವರು. ಬಂದು ಅಡುಗೆ ಮನೇಲಿ ನಿಂತ್ಕೊಂಡು ಎಲ್ಲ ಅಡುಗೆನ ಮಾಡಿ ಅವರೇ ಟೇಸ್ಟ್ ನೋಡಿ ಭಕ್ತಾದಿಗಳಿಗೆ ಹಂಚುವಾಗ ಅಲ್ಲೇ ನಿಂತ್ಕೊಂಡು ಹಂಚ್ತಾರೆ.
ಹೌದು ಹೌದು
ಆಮೇಲೆ ಹತ್ತು ಗಂಟೆಗೆ ಅಲ್ಲಿದ್ದು ಬಂದು ಆಫೀಸ್ಗೆ ಹೋಗ್ತಾರೆ. ಆಫೀಸ್ಗೆ ಹೊರ್ಟು ಬಂದು ಬ ನಮ್ಮ ಜ ನಮ್ಮ ಎಂಪ್ಲಾಯ್ಗಳು ಎಂಪ್ಲಾಯ್ಗಳ ಬಗ್ಗೆ ಇರ್ತಾವೆ ಇವೆಲ್ಲ ಸೆಕ್ಷನ್ಗೆ ಹೋಗಿ ಅವರು ಎಲ್ಲ ಹೊರ ಹೋಗ್ತಾರೆ, ಬರ್ತಾರೆ, ಭೇಟಿ ಕೊಡ್ತಾರೆ. ಹಂಗೆ ಮಾಡ್ಬೇಕು, ಹಿಂಗೆ ಮಾಡಬೇಕು, ಭಕ್ತಾದಿಗಳಿಗೆ ಕೆಟ್ಟ ಹೆಸರು ತರಬೇಡಿ, ನಮಗೆ ಒಳ್ಳೆ ಭಕ್ತಾದಿಗಳಿಗೆ ಯಾವ ಭಕ್ತಾದಿಗಳು ಬಂದರೂ ಅವರು ಹಂಗೆ ಮಾತಾಡಬಾರ್ದು, ಅವ್ರು ಬಂದವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಮಗೊಂದು ಸೂಚನೆ ನೀಡ್ತಾ ಇದ್ದಾರೆ. ಮತ್ತು ಆಮೇಲೆ ತಾಳ್ಬೆಟ್ಟಕ್ಕೆ ವಾರಕ್ಕೆ ಒಂದು ಸತಿ ಎರಡು ಸತಿ ಕಲಿಸ್ಕೊಡ್ತಾರೆ, ಕ್ಲೀನ್ ಮಾಡಿ ರೋ ರೋಡು ಪೇಪರ್ಗಳು ಹಚ್ತಾರೆ, ಮಾಡ್ತಾರೆ. ಆಮೇಲೆ ಕಾವೇರಿ ವಾಟ್ರು ವಾರಕ್ಕೆ ಒಂದು ಸತಿ ಎರಡು ಸತಿ ಅವರು ನೋಡ್ಕೊಂಬರ್ತಾಯಿದ್ದಾರೆ. ಪ್ರತಿ ಕಡೆಯೂ ಕ್ಲೀನಾಗಿದೆ ಈ ಸಾಹೇಬ್ರು ಬಂದಮೇಲೆ. ನಮ್ಮ ಎಂಪ್ಲಾಯಿಗಳಿಗಾಗಲಿ ನಮ್ಮ ಪೌರ ಕಾರ್ಮಿಕರಿಗಾಗಲಿ ಕಷ್ಟಗಳು ಏನು ಕಷ್ಟ ಇದೆ ಅಂದರೆ ಆವಾಗಲೇ ನಮ್ಮನ್ನ ಏನು ಕಷ್ಟ ಇದೆ ಅಂದ್ಬಿಟ್ಟು ಕೂತ್ ಕೂರಿಸ್ಕೊಂಡು ನಮ್ಮನ್ನ ನೀವು ಕಷ್ಟ ಏನು ಸುಖ ಇಲ್ಲ ಅಂತ ಎಲ್ಲಾನು ಅವ್ರು ಕೇಳ್ತಾರೆ, ನಮ್ಮನ್ನ ಸ್ಪಂದಿಸ್ತಾರೆ.
ಸ್ಪಂದಿಸ್ತಾರೆ.
ನಾವು ಈ ಥರ ಇದೆ ಅಂತ ಹೇಳಿದ್ರು, ಆಯಿತು ನಾನು ಮೇಲೆ ಬಿಟ್ಟು ಮೇಲೆ ಮಾತಾಡಿ ನಮಗೆ ಒಳ್ಳೇದೇ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ಎಂಪ್ಲಾಯ್ಗಳು ಚೆನ್ನಾಗಿದ್ದಾರೆ. ರಘು ಸಾಹೇಬ್ರು ಸಾಹೇಬರು ಬಂದ ಮೇಲೆ ಎಲ್ಲ ಕೆಲಸಗಳು ಕಾರ್ಯಗಳು ಕ್ಲೀನಾಗಿ ನಡೀತದೆ.
ಹ್ಞೂ ಹ್ಞೂ
ಆ ಮಹದೇಶ್ವರ ಇವ್ರು ಇನ್ನೂ ಮುಂದೆ ಹುದ್ದೆಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ದೇವ್ರನ್ನ ಕೇಳ್ಕೊತಾ ಇದ್ವಿ.
ಹ್ಞೂ ಬಂಧುಗಳೇ, ಈ ಹಿಂದೆ ನಮ್ಮ ಪೌರ ಕಾರ್ಮಿಕರ ಮೇಸ್ತ್ರಿಯಾಗಿರ್ತಕ್ಕಂಥ ನಮ್ಮ ರಾಜಣ್ಣವರು ತಾಳಬೆಟ್ಟದಲ್ಲಿ ಒಂದು ಸಂದರ್ಶನವನ್ನು ನೀಡಿದರು. ಸೊ ಅದರಂತೆಯೇ ಇಂದು ಸಹ ಸೊ ನಾನು ಏನು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಏನು ಈ ಒಂದು ಆ, ಇಲ್ಲಿರ್ತಕ್ಕಂಥ ಆ, ಬೇಡದಂತಹ ಸಸ್ಯಗಳನ್ನು ತೆರವುಗೊಳಿಸ್ತಕ್ಕಂಥ ಒಂದು ಕಾರ್ಯವನ್ನ ನಿರ್ವಹಿಸ್ತಿದ್ರು. ಅದರ ಮೇರೆಗೆ ನಮ್ಮ ರಾಜಣ್ಣವ್ರನ್ನ ಸುಮ್ಮನೆ ಹಾಗೆ ಒಂದು ಮಾತಾಡಿಸ್ದೆ. ಈ ಥರ ಸಾಹೇಬ್ರು ಹೇಳಿದಾರೆ ಯಾಕಪ್ಪ, ಹಿಂಗೆ ಹಿಂಗೆ ಎಲ್ಲ ಇದನ್ನೆಲ್ಲ ಪಾರ್ಥೇನಿಯಂ ಸಸ್ಯನೆಲ್ಲ ತೆಗಿಬೇಕು, ಇದನ್ನೆಲ್ಲ ಸ್ವಚ್ಛವಾಗಿ ಇಟ್ಕೋಬೇಕು, ಈ ಥರ ಎಲ್ಲ ನಮಗೊಂದು ನಿದರ್ಶನವನ್ನು ನೀಡಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಮ್ಮ ರಾಜಣ್ಣವರು ತಿಳಿಸಿದ್ರು. ಅದರಂತೆ ಒಂದಷ್ಟು ಆ, ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಆ, ನಡೀತಕ್ಕಂಥ ಒಂದು ಸ್ವಚ್ಛತೆಯ ಕಾರ್ಯಕ್ರಮದ ಒಂದಷ್ಟು ವಿಡಿಯೋ ವೀಕ್ಷಣೆಗಳನ್ನ ತಮ್ಮ ಮುಂದೆ ಸಮರ್ಪಣೆ ಮಾಡಿರ್ತೀನಿ. ಈಗ ನಾವು ನೋಡಿದ ಮಟ್ಟಿಗೆ ಆ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಆ, ಪ್ರಾಧಿಕಾರ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘು ಸರ್ ಅವರು ಆ, ಈಗಾಗಲೇ ವಿಶೇಷವಾಗಿ ಭಕ್ತಾದಿಗಳಿಗೆ ಕುಡಿಯುವ ನೀರಿನ ಒಂದು ವ್ಯವಸ್ಥೆ, ಆ, ಮಡಿಕೆ ನೀರಿನ ಒಂದು ವ್ಯವಸ್ಥೆಯನ್ನ ಒಂದು ಒಳ್ಳೆಯ ಆಯೋಜನೆಯನ್ನ ನೀಡಿರ್ತಾರೆ. ಸೊ ನಿಜಕ್ಕೂ ಭಕ್ತಾದಿಗಳು ಇದರ ಒಂದು ಸದುಪಯೋಗನ ಪಡಿತಾ ಇದ್ದಾರೆ. ಹಾಗೆ ಹೊಸ ಹೊಸದಾದಂತಹ ಒಂದು ಕೆಲಸ ಕಾಮಗಾರಿಗಳಿಗೆ ಆ, ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಆ, ಒಂದು ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಹೊಸ ಹೊಸದಾದಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಸೊ ಇವರ ಒಂದು ಕಾರ್ಯಕ್ರಮಕ್ಕೆ ಆ, ಮಲೆಮಹದೇಶ್ವರನ ಒಂದು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಈಗ ನಾವು ನೋಡಿದ ಮಟ್ಟಿಗೆ ನಾವು ಗಮನಿಸಿದ್ದೀವಿ, ಆ, ಹೊಸ ಹೊಸದಾದಂತಹ ಪ್ರಯತ್ನಗಳು ನಡೀತಾ ಇದೆ. ಸೊ ನಾವು ವಿಶೇಷವಾಗಿ ಒಂದು ಮನವಿ ಮಾಡ್ಕೊಳ್ತೀವಿ, ದಯವಿಟ್ಟು ಅಧಿಕಾರಿಗಳು ಹೆಚ್ಚು ಆ, ಆಸಕ್ತಿಯನ್ನು ವಹಿಸಿ ಆ, ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಉತ್ತಮವಾದ ಕಾರ್ಯವನ್ನು ನಿರ್ವಹಿಸಲು ಮುಂದಾಗ್ತಕ್ಕಂಥ ಅಧಿಕಾರಿಗಳಿಗೆ ಹೆಚ್ಚಿನ ಸಮಯವನ್ನು ನೀಡಬೇಕಂತ ಆ, ಸರ್ಕಾರದಲ್ಲಿ ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.